ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಎರಡು ಪಾರ್ಟ್ ಇದ್ದಾವೆ. ಫಸ್ಟ್ ಬಂದು ವಿಡಿಯೋ ಓವರ್ವ್ಯೂ ಅಂತ, ಎರಡನೇದು ಬಂದು ಡೀಪ್ ಡಿಸ್ಕಷನ್ನು. ವಿಡಿಯೋ ಓವರ್ವ್ಯೂನಲ್ಲಿ ನಿಮಗೆ ಪಿಕ್ಚರ್ ರೂಪದಲ್ಲಿ ಸಮ್ಮರಿ ಸಿಗುತ್ತಾ, ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂದ್ರೆ ಏನು ಅನ್ನೋದು. ಎರಡನೇದರಲ್ಲಿ ಇಬ್ಬರು AI ಹೋಸ್ಟ್ಗಳು ಡೀಪ್ ಡಿಸ್ಕಷನ್ ಮಾಡ್ತಾರ, ಈ ಪೋಷಕಾಂಶಗಳ ನಿರ್ವಹಣೆ ಅಂದ್ರೆ ಏನು ಅನ್ನೋದನ್ನ. ಫಸ್ಟ್ ಅದರಲ್ಲಿ ಸಮ್ಮರಿ ಇರುತ್ತೆ, ಎರಡನೇದ್ರಲ್ಲಿ ಡೀಪ್ ಡಿಸ್ಕಷನ್ ಇರ್ತದ. ಸೊ ಈ ಮುಖಾಂತರ ನಿಮಗೆ ಪೂರ್ತಿ ಮಾಹಿತಿ ಅನ್ನೋದು ಸಿಗ್ತದೆ, ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ. ನಮಸ್ಕಾರ.
ನಮಸ್ಕಾರ, ಎಲ್ಲ ರೈತ ಬಾಂಧವರಿಗೂ ಸ್ವಾಗತ. ಪ್ರತಿ ವರ್ಷ ಬೆವರು ಸುರಿಸಿ ದುಡಿದ್ರೂ ಯಾಕೋ ನಮ್ಮ ಹೊಲದಲ್ಲಿ ಅಂದ್ಕೊಂಡಷ್ಟು ಇಳುವರಿ ಬರ್ತಿಲ್ಲ ಅಂತ ಅನ್ಸ್ತಿದ್ಯಾ? ಆ ಪ್ರಶ್ನೆಗೆ ಉತ್ತರ ಎಲ್ಲೋ ಇಲ್ಲ, ನಮ್ಮ ಕಾಲ ಕೆಳಗೆ ಇದೆ, ಅಂದ್ರೆ ನಮ್ಮ ಮಣ್ಣಿನಲ್ಲಿ. ಬನ್ನಿ, ಇವತ್ತು ನಮ್ಮ ಮಣ್ಣನ್ನ ಒಂದು ಸೂಪರ್ ಮಣ್ಣಾಗಿ ಬದಲಾಯಿಸೋದು ಹೇಗೆ ಅಂತ ನೋಡೋಣ. ಕೆಲವೊಮ್ಮೆ ಹೀಗೆ ಅನಿಸ್ತೆ ಅಲ್ವಾ, ವರ್ಷದಿಂದ ವರ್ಷಕ್ಕೆ ನಮ್ಮ ಭೂಮಿಯ ಶಕ್ತಿ, ಆ ಫಲವತ್ತತೆ ಕಡಿಮೆ ಆಗ್ತಿದೆಯೇನೋ ಅಂತ. ಎಷ್ಟೇ ಕಾಳಜಿ ತಗೊಂಡ್ರೂ ಮಣ್ಣು ಮೊದಲಿನ ಥರ ಸ್ಪಂದಿಸ್ತಿಲ್ಲ ಅಂತ ಬೇಜಾರಾಗಿದ್ಯಾ? ಹಾಗಾದ್ರೆ ನಮ್ಮ ಮಣ್ಣು ನಿಜವಾಗ್ಲೂ ಸುಸ್ತಾಗಿದ್ಯಾ? ಅದಕ್ಕೆ ಶಕ್ತಿ ಕಡಿಮೆ ಆಗಿದ್ಯಾ? ನೋಡಿ, ನಮಗೆ ವಯಸ್ಸಾದ ಹಾಗೆ ನಮ್ಮ ಊಟದ ಪದ್ಧತಿ ಬದಲಾಗುತ್ತಲ್ಲ, ಹಾಗೇನೆ ನಮ್ಮ ಮಣ್ಣಿನ ಹಸಿವು ಕೂಡ ಬದಲಾಗಿದೆ. ಈ ಚಿತ್ರ ನೋಡಿ. 1950ರಲ್ಲಿ ನಮ್ಮ ಮಣ್ಣಿಗೆ ಹೆಚ್ಚಾಗಿ ಸಾರಜನಕದ ಕೊರತೆ ಇತ್ತು ಅಷ್ಟೇ. ಆದ್ರೆ ಈಗ 2020ರ ಹೊತ್ತಿಗೆ ಬನ್ನಿ, ಸಾರಜನಕ, ರಂಜಕ, ಪೊಟ್ಯಾಷ್, ಸತ್ತು, ಬೋರಾನ್, ಅಬ್ಬಬ್ಬಾ, ಪೋಷಕಾಂಶಗಳ ಕೊರತೆಯ ಪಟ್ಟಿ ಬೆಳೆಯುತ್ತಲೇ ಇದೆ. ಅಂದ್ರೆ ನಮ್ಮ ಮಣ್ಣು ನನಗಿನ್ನೂ ಬೇಕು, ಇನ್ನೂ ಬೇಕು ಅಂತ ಕೂಗಿ ಹೇಳ್ತಿದೆ. ವಿಷಯ ತುಂಬಾ ಸರಳ. ಇದು ಮಗುಗೆ ಒಳ್ಳೆ ಊಟ, ತಿಂಡಿ, ತರಕಾರಿ, ಹಣ್ಣು ಎಲ್ಲ ಕೊಟ್ಟು ಬೆಳೆಸೋ ಬದಲು ಬರೀ ಚಾಕ್ಲೇಟ್ ಕೊಟ್ಟು ಬೆಳೆಸಿದ ಹಾಗೆ. ಮಣ್ಣಿಗೆ ಸಾರಜನಕ, ರಂಜಕ ಮತ್ತೆ ಪೊಟ್ಯಾಷ್ ಅನ್ನೋದು 4:2:1 ಅನುಪಾತದಲ್ಲಿ ಬೇಕು. ಇದು ಆದರ್ಶ. ಆದ್ರೆ ನಾವೇನ್ ಮಾಡ್ತಿದ್ದೀವಿ? 6.5:2.4:1 ಅನುಪಾತದಲ್ಲಿ ಕೊಡ್ತಿದ್ದೀವಿ. ಅಂದ್ರೆ ಸಾರಜನಕವನ್ನೇ ಅತಿಯಾಗಿ ಸುರ್ತಿದ್ದೀವಿ. ಈ ರೀತಿ ಬ್ಯಾಲೆನ್ಸ್ ತಪ್ಪಿದ್ರೇನಾಗುತ್ತೆ? ಮಣ್ಣಿನ ಆರೋಗ್ಯ ಹಾಳಾಗೋದು ಗ್ಯಾರಂಟಿ. ಹಾಗಾದ್ರೆ ನಮ್ಮ ಮಣ್ಣು ನಮ್ಗೆ ಯಾವ ರೀತಿ ಸಿಗ್ನಲ್ ಕೊಡ್ತಿದೆ, ಯಾವ ರೀತಿ ಅಪಾಯದ ಸಂಕೇತಗಳನ್ನ ಕಳಿಸ್ತಿದೆ? ಬನ್ನಿ, ಮೊದಲನೇ ಭಾಗದಲ್ಲಿ ಮಣ್ಣು ಹೇಳ್ತಿರುವ ಈ ಸವಾಲುಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ 4 ಮುಖ್ಯ ಎಚ್ಚರಿಕೆ ಗಂಟೆಗಳಿವೆ. ಮೊದಲನೇದು ಕಡಿಮೆ ಸಾವಯವ ಇಂಗಾಲ, ಅಂದ್ರೆ ಮಣ್ಣಿನ ಜೀವಸತ್ವವೇ ಕಡಿಮೆ ಆದ ಹಾಗೆ. ಎರಡನೇದು ಅಸಮತೋಲಿತ ಪೋಷಕಾಂಶಗಳು, ಅಂದ್ರೆ ತಪ್ಪು ಡಯಟ್. ಮೂರನೇದು ಕಳಪೆ ದಕ್ಷತೆ. ಇದು ತುಂಬಾ ಮುಖ್ಯ. ನಾವು 100 ರೂಪಾಯಿ ಖರ್ಚು ಮಾಡಿ ಗೊಬ್ಬರ ತಂದ್ಹಾಕಿದ್ರೆ ಅದರಲ್ಲಿ ಕೇವಲ 30ರಿಂದ 50 ರೂಪಾಯಿ ಮಾತ್ರ ಬೆಳೆಗೆ ಸಿಗ್ತಿದೆ, ಉಳಿದಿದ್ದೆಲ್ಲ ವೇಸ್ಟ್. ಇನ್ನು ನಾಲ್ಕನೇದು ಕ್ಷೀಣಿಸುತ್ತಿರುವ ಪ್ರತಿಕ್ರಿಯೆ, ಅಂದ್ರೆ ನಾವು ಎಷ್ಟೇ ಗೊಬ್ಬರ ಹಾಕಿದ್ರೂ ಮಣ್ಣು ನನಗೇನು ಬೇಡ, ನಾ ಹೀಗೆ ಇರ್ತೀನಿ ಅಂತ ಹಠ ಹಿಡಿದು ಕೂತ ಹಾಗೆ. ಸರಿ, ಸಮಸ್ಯೆಗಳ ಪಟ್ಟಿ ದೊಡ್ಡದಿದೆ. ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಇದೆ. ಬನ್ನಿ, ಎರಡನೇ ಭಾಗದಲ್ಲಿ ನಮ್ಮ ಮಣ್ಣಿಗೆ ಒಂದು ಪರ್ಫೆಕ್ಟ್ ಬ್ಯಾಲೆನ್ಸ್ ಡೈಟ್ ಕೊಡೋದು ಹೇಗೆ ಅಂತ ನೋಡೋಣ.
ಇದಕ್ಕೆ ಪರಿಹಾರದ ಹೆಸರು ಸಮಗ್ರ ಪೋಷಕಾಂಶ ನಿರ್ವಹಣೆ ಅಥವಾ INM ಅಂತ ಕರೀತಾರೆ. ಇದು ಏನಪ್ಪಾ ಅಂದ್ರೆ, ಕ್ರಿಕೆಟ್ ಟೀಮ್ ಇದ್ದಾಗೆ ಒಬ್ಬನೇ ಬ್ಯಾಟ್ಸ್ಮನ್ ಮೇಲೆ ಡಿಪೆಂಡ್ ಆಗೋ ಬದಲು ರಾಸಾಯನಿಕ, ಸಾವಯವ ಮತ್ತು ಜೈವಿಕ ಗೊಬ್ಬರಗಳು ಅನ್ನೋ ಮೂರು ಜನ ಆಟಗಾರರನ್ನ ಒಟ್ಟಿಗೆ ಆಡಿಸಿ ಮಣ್ಣಿನ ಫಲವತ್ತತೆಯನ್ನ ಹೆಚ್ಚಿಸೋ ಒಂದು ಸ್ಮಾರ್ಟ್ ಪ್ಲಾನ್ ಇದು. ಈ ಸ್ಲೈಡ್ನಲ್ಲಿರೋ ವಿಷಯ ತುಂಬಾ ಇಂಟ್ರೆಸ್ಟಿಂಗ್. ಈ ತಂಡದಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿ ಇದೆ. ರಾಸಾಯನಿಕ ಗೊಬ್ಬರಗಳು 100 ಮೀಟರ್ ಓಟದ ಸ್ಪ್ರಿಂಟರ್ಗಳಿದ್ದಾಗೆ ಬೆಳೆಗೆ ತಕ್ಷಣ ಶಕ್ತಿ ಕೊಡ್ತವೆ. ಸಾವಯವ ಗೊಬ್ಬರಗಳು ಮ್ಯಾರಥಾನ್ ಓಟಗಾರರಿದ್ದಂತೆ ನಿಧಾನವಾಗಿ ಆದ್ರೆ ದೀರ್ಘಕಾಲದವರೆಗೆ ಮಣ್ಣಿನ ಆರೋಗ್ಯವನ್ನು ಕಾಪಾಡ್ತವೆ. ಇನ್ನು ಜೈವಿಕ ಗೊಬ್ಬರಗಳು, ಇವು ನಮ್ಮ ಶರೀರಕ್ಕೆ ವಿಟಮಿನ್ ಟಾನಿಕ್ ಇದ್ದಾಗೆ ಮಣ್ಣಿಗೆ ಬೇಕಾದ ಸೂಕ್ಷ್ಮಾಣುಜೀವಿಗಳನ್ನ ಒದಗಿಸ್ತವೆ. ಸರಿ, ಇದೆಲ್ಲ ಕೇಳೋಕ್ ಚೆನ್ನಾಗಿದೆ, ಆದ್ರೆ ಇದಕ್ಕೆ ಪ್ರೂಫ್ ಇದೆಯಾ ಅಂತ ನೀವು ಕೇಳಬಹುದು. ಇದು ಕೇವಲ ಬಾಯಿ ಮಾತಲ್ಲ, ಇದ್ರ ಹಿಂದೆ ವಿಜ್ಞಾನ ಇದೆ. ದಶಕಗಳ ಕಾಲ ನಡೆದ ಪ್ರಯೋಗಗಳಿಂದ ಸಿಕ್ಕಿರೋ ನೈಜ ಫಲಿತಾಂಶಗಳೇ ಇದಕ್ಕೆ ಸಾಕ್ಷಿ. ಬನ್ನಿ, ಆ ಸಾಕ್ಷಿಗಳನ್ನೇ ನೋಡೋಣ. ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತು ಅಂದ್ರೆ ICAR ಕಳೆದ ಹಲವು ದಶಕಗಳಿಂದ ನಮ್ಮ ದೇಶದ ಬೇರೆ ಬೇರೆ ಕಡೆಗಳಲ್ಲಿ ದೀರ್ಘಾವಧಿಯ ರಸಗೊಬ್ಬರ ಪ್ರಯೋಗಗಳನ್ನು ನಡೆಸ್ತಿದೆ. ಈ ಸಂಶೋಧನೆಗಳಿಂದ ನಮಗೆ ಮಣ್ಣಿನ ಆರೋಗ್ಯದ ಬಗ್ಗೆ ಖಚಿತವಾದ ಪುರಾವೆಗಳು ಸಿಕ್ಕಿವೆ. ಈ ಚಾರ್ಟ್ ನೋಡಿ. ಇದು ಜಬಲ್ಪುರದಲ್ಲಿ ನಡೆದ ಗೋಧಿ ಇಳುವರಿಯ ಒಂದು ಚಾಂಪಿಯನ್ಶಿಪ್ ರಿಸಲ್ಟ್ ಅನ್ಕೊಳ್ಳಿ. ಎಡಗಡೆ ಬರೀ ರಾಸಾಯನಿಕ ಗೊಬ್ಬರ ಅಂದ್ರೆ NPK ಬಳಸಿದಾಗ ಪ್ರತಿ ಹೆಕ್ಟೇರ್ಗೆ 4419 ಕೆಜಿ ಇಳುವರಿ ಬಂದಿದೆ. ಆದ್ರೆ ಬಲಗಡೆ ನೋಡಿ, ಅದೇ NPK ಜೊತೆಗೆ ನಮ್ಮ ದೇಸಿ ಕೊಟ್ಟಿಗೆ ಗೊಬ್ಬರ ಅಂದ್ರೆ FYM ಸೇರ್ಸಿದಾಗ ಏನಾಗಿದೆ? ಇಳುವರಿ ಸೀದಾ 4850 ಕೆಜಿಗೆ ಜಿಗಿದಿದೆ. ಇದೇ ಅಲ್ವಾ INM ಪದ್ಧತಿಯ ತಾಕತ್ತು? ಆದ್ರೆ ಕಥೆ ಇಲ್ಲಿಗೆ ಮುಗಿದಿಲ್ಲ. ಇಳುವರಿ ಕೇವಲ ಅರ್ಧ ಕಥೆಯಷ್ಟೇ. ಈ ನಂಬರ್ ನೋಡಿ, 9.6. ಇದೇ ನಿಜವಾದ ಹೀರೋ. NPK ಜೊತೆ ಕೊಟ್ಟಿಗೆ ಗೊಬ್ಬರ ಬಳಸಿದಾಗ ಜಬಲ್ಪುರದ ಮಣ್ಣಿನಲ್ಲಿ ಸಾವಯವ ಇಂಗಾಲದ ಪ್ರಮಾಣದಲ್ಲಿ ಆದ ಅದ್ಭುತ ಸುಧಾರಣೆ ಇದು. ಅಂದ್ರೆ ಮಣ್ಣಿನ ಆರೋಗ್ಯ ಎಷ್ಟೊಂದು ಚೆನ್ನಾಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಈ ಸ್ಲೈಡಲ್ಲಿ ತುಂಬಾ ಮಾಹಿತಿ ಇದೆ, ಆದ್ರೆ ಎಲ್ಲದರ ಹಿಂದಿನ ಕಥೆ ಒಂದೇ. ದೇಶದ ಬೇರೆ ಬೇರೆ ಕಡೆ ಪಾಲಂಪುರ್, ಅಕೋಲಾ, ಪಂತನಗರ್ ಮತ್ತು ಭತ್ತ, ಗೋಧಿ, ಸೋಯಾಬೀನ್ ಹೀಗೆ ಬೇರೆ ಬೇರೆ ಬೆಳೆಗಳಲ್ಲಿ ಒಂದೇ ಒಂದು ಸತ್ಯ ಸಾಬೀತಾಗಿದೆ. ಪ್ರತಿಯೊಂದು ಗ್ರಾಫ್ನಲ್ಲೂ ಬಲತುದಿಯಲ್ಲಿರೋ ಬಾರ್ ಅಂದ್ರೆ NPK ಜೊತೆಗೆ ಕೊಟ್ಟಿಗೆ ಗೊಬ್ಬರ ಸೇರಿಸಿದ ಚಿಕಿತ್ಸೆ ಎಲ್ಲದಕ್ಕಿಂತ ಎತ್ತರವಾಗಿದೆ. ಇದರರ್ಥ ರಾಸಾಯನಿಕದ ಜೊತೆ ಸಾವಯವ ಗೊಬ್ಬರ ಸೇರಿಸಿದ್ರೆ ಮಣ್ಣಿನ ಗುಣಮಟ್ಟ ಗ್ಯಾರಂಟಿ ಹೆಚ್ಚಾಗುತ್ತೆ. ಹಾಗಾದ್ರೆ ಆರೋಗ್ಯವಂತ ಮಣ್ಣು ಅಂದ್ರೆ ಏನು? ಅದು ಬರೀ ಮಣ್ಣಲ್ಲ, ಅದೊಂದು ಜೀವಂತ ಜಗತ್ತು. ರಾಂಚಿಯಲ್ಲಿ ನಡೆದ ಪ್ರಯೋಗದಲ್ಲಿ ಕೊಟ್ಟಿಗೆ ಗೊಬ್ಬರ ಸೇರಿಸಿದಾಗ ಮಣ್ಣಿನಲ್ಲಿರುವ ನಮ್ಮ ಮಿತ್ರ ಸೂಕ್ಷ್ಮಜೀವಿಗಳ ಸಂಖ್ಯೆ 30%ಕ್ಕಿಂತ ಹೆಚ್ಚು ಹೆಚ್ಚಾಗಿದೆ. ಅಂದ್ರೆ ನಾವು ಮಣ್ಣಿಗೆ ಆಹಾರ ಕೊಟ್ಟಾಗ ಆ ಸೂಕ್ಷ್ಮಜೀವಿಗಳಿಗೂ ಊಟ ಹಾಕಿದ ಹಾಗೆ.
ಸರಿ, ಕಥೆ, ವಿಜ್ಞಾನ, ಪ್ರೂಫ್ ಎಲ್ಲ ಆಯ್ತು. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಇದನ್ನೆಲ್ಲ ನಮ್ಮ ಹೊಲದಲ್ಲಿ ಮಾಡೋದು ಹೇಗೆ? ಈ ಭಾಗದಲ್ಲಿ ಏನ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು ಮತ್ತು ಹೇಗೆ ಮಾಡ್ಬೇಕು ಅನ್ನೋದರ ಬಗ್ಗೆ ಸ್ಪಷ್ಟವಾದ ಸಲಹೆಲಾನ ನೋಡೋಣ. ಈ ಚಿತ್ರವನ್ನ ನಮ್ಮ ಮಣ್ಣಿಗೆ ಕೊಡಬಹುದಾದ ಒಂದು ಸ್ಪೆಷಲ್ ಊಟದ ಮೆನು ಕಾರ್ಡ್ ಅಂತ ಅಂದುಕೊಳ್ಳಿ. ಇದರಲ್ಲಿ ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಕಂಪೋಸ್ಟ್, ಹಸಿರೆಲೆ ಗೊಬ್ಬರ ಹೀಗೆ ಹಲವು ಆಯ್ಕೆಗಳಿವೆ. ಪ್ರತಿಯೊಂದು ಮಣ್ಣಿಗೆ ಬೇರೆ ಬೇರೆ ರೀತಿಯ ಶಕ್ತಿಯನ್ನ ಕೊಡುತ್ತೆ. ಪ್ರತಿಯೊಂದು ಗೊಬ್ಬರಕ್ಕೂ ತನ್ನದೇ ಆದ ಸ್ಪೆಷಾಲಿಟಿ ಇದೆ. ಉದಾಹರಣೆಗೆ, ಬೆಳೆಗೆ ಬೇಗ ಚೈತನ್ಯ ಬೇಕಿದ್ರೆ ಸಾರಜನಕ ಹೆಚ್ಚಿರೋ ಕೋಳಿ ಗೊಬ್ಬರ ಬೆಸ್ಟ್. ಮಣ್ಣಿನಲ್ಲಿ ರಂಜಕದ ಕೊರತೆ ಇದ್ಯಾ? ಹಾಗಾದ್ರೆ ಹಂದಿಗೊಬ್ಬರ ಒಳ್ಳೆ ಆಯ್ಕೆ. ಬುದ್ಧಿವಂತಿಕೆ ಇರೋದು ಮಣ್ಣು ಪರೀಕ್ಷೆ ಮಾಡಿಸಿ ಅದಕ್ಕೆ ಯಾವ್ದ್ ಬೇಕೋ ಅದನ್ನೇ ಕೊಡೋದ್ರಲ್ಲಿ. ಈಗೊಂದು ಸೀಕ್ರೆಟ್ ವೆಪನ್ ಬಗ್ಗೆ ಹೇಳ್ತೀನಿ. ಅದೇ ಹುದುಗಿಸಿದ ಸಾವಯವ ಗೊಬ್ಬರ ಅಥವಾ FOM. ಅಂದ್ರೆ ಏನು? ನಮ್ಮ ಸಾವಯವ ಗೊಬ್ಬರವನ್ನೇ ಇನ್ನಷ್ಟು ಶಕ್ತಿಶಾಲಿಯಾಗಿ ಮಾಡೋ ಒಂದು ಪ್ರಕ್ರಿಯೆ. ಇದು ಮಣ್ಣಿಗೆ ಪೋಷಕಾಂಶಗಳನ್ನ ಸೂಪರ್ಚಾರ್ಜ್ ಮಾಡಿಕೊಡೋ ಒಂದು ಅದ್ಭುತ ವಿಧಾನ. ಫಾಲಂ ಬಳಸುವಾಗ ಈ ಮೂರು ನಿಯಮಗಳನ್ನ ನೆನಪಿನಲ್ಲಿಡಿ. 1. ಇದನ್ನ ರಾಸಾಯನಿಕ ಗೊಬ್ಬರಗಳ ಜೊತೆ ಮಿಶ್ರಣ ಮಾಡಿ. 2. ಬಿತ್ತನೆ ಮಾಡೋಕೆ ಒಂದು ವಾರ ಅಥವಾ 10 ದಿನ ಮುಂಚೆ ಮಣ್ಣಿಗೆ ಸೇರಿಸಿ. 3. ಮತ್ತು ಅತಿ ಮುಖ್ಯವಾದದ್ದು, ಇದನ್ನ ಯಾವತ್ತೂ ಎಲೆಗಳ ಮೇಲೆ ಸ್ಪ್ರೇ ಮಾಡಬೇಡಿ. ಇದು ಮಣ್ಣಿಗೆ ಸೇರಿಸಬೇಕಾದ ಆಹಾರ. ಬನ್ನಿ, ಭತ್ತದ ಬೆಳೆಗೆ ಇದನ್ನ ಹೇಗೆ ಬಳಸೋದು ಅಂತ ಒಂದು ಉದಾಹರಣೆ ನೋಡೋಣ. ಸಸಿಮಡಿ ತಯಾರಿಸುವಾಗ ಪ್ರತಿ ಹೆಕ್ಟೇರ್ಗೆ 2.5 ಟನ್ FOM ಬಳಸಿ ನಾಟಿ ಮಾಡಿದ ಮೇಲೆ ಮತ್ತೊಂದು ಡೋಸ್ ಅಂದ್ರೆ 1.25 ಟನ್ ಸೇರ್ಸಿ. ಇದರ ಜೊತೆಗೆ ನೀವು ಯಾವತ್ತೂ ಬಳಸೋ ರಾಸಾಯನಿಕ ಗೊಬ್ಬರಗಳನ್ನ ಶಿಫಾರಸು ಮಾಡಿದ ಪ್ರಮಾಣದಲ್ಲಿ ಕೊಡಿ. ಈ ಟೀಮ್ ವರ್ಕಿಂದ ಒಳ್ಳೆ ಇಳುವರಿ ಖಂಡಿತ ಸಿಗುತ್ತೆ. ಕೊನೆಯದಾಗಿ ಈ ಒಂದು ವಾಕ್ಯ ನಾವಿವತ್ತು ಮಾತಾಡಿದ ಎಲ್ಲದರ ಸಾರಾಂಶ. ಪೋಷಕಾಂಶಗಳ ಸರಿಯಾದ ನಿರ್ವಹಣೆ ಅನ್ನೋದೇ ಉತ್ತಮ ಇಳುವರಿ ಮತ್ತು ಆರೋಗ್ಯಕರ ಮಣ್ಣು ಇವೆರಡನ್ನೂ ಜೋಡಿಸುವ ನಮ್ಮ ಕೃಷಿಯ ಸುಸ್ಥಿರ ಭವಿಷ್ಯದ ಒಂದು ಪ್ರಮುಖ ಬೀಗದ ಕೈ. ಇದೇ ನಮ್ಮ ಗುರಿಯಾಗ್ಬೇಕು. ಹಾಗಾದ್ರೆ ಇಷ್ಟೆಲ್ಲ ಕೇಳಿದ್ಮೇಲೆ ನಿಮ್ಮ ಮಣ್ಣಿಗೆ ಮತ್ತೆ ಜೀವ ತುಂಬಲು, ಅದನ್ನ ಸೂಪರ್ ಮಣ್ಣಾಗಿ ಮಾಡಲು ನೀವು ತೆಗೆದುಕೊಳ್ಳುವ ಮೊದಲ ಹೆಜ್ಜೆ ಯಾವುದು? ಅದು ಕೊಟ್ಟಿಗೆ ಗೊಬ್ಬರನ, ಕಾಂಪೋಸ್ಟ್ ಮಾಡ್ತೀರಾ ಅಥವಾ ಹಸಿರೆಲೆ ಗೊಬ್ಬರ ಬಳಸ್ತೀರಾ? ನಿಮ್ಮ ಆಯ್ಕೆ ಯಾವುದು? ಯೋಚನೆ ಮಾಡಿ. ಯಾಕಂದ್ರೆ ಆರೋಗ್ಯಕರ ಮಣ್ಣೇ ಸಮೃದ್ಧಿಯ ಮೊದಲ ಹೆಜ್ಜೆ. ಧನ್ಯವಾದಗಳು.
ನಮಸ್ಕಾರ, the deep ಡ್ರೈವ್ಗೆ ಸ್ವಾಗತ. ಇವತ್ತು ನಾವು ಒಂದು ನಮ್ಮೆಲ್ಲರ ಕಾಲ ಕೆಳಗೆ ನಮ್ಮ ಹೊಲಗಳಲ್ಲಿ ಸದ್ದಿಲ್ಲದೆ ನಡೀತಾ ಇರೋ ಒಂದು ದೊಡ್ಡ ಬಿಕ್ಕಟ್ಟಿನ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ವರ್ಷಗಳಿಂದ ರೈತರು ಒಂದು ವಿಚಿತ್ರ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಅಂದ್ರೆ ದುಬಾರಿ ಗೊಬ್ಬರ ತಂದು ಸುರಿದ್ರೂ ವರ್ಷದಿಂದ ವರ್ಷಕ್ಕೆ ಭೂಮಿ ಯಾಕೋ ನಿತ್ರಾಣ ಆಗ್ತಿದೆ, ಅದರ ಜೀವ ಅಥವಾ ಚೈತನ್ಯ ಕಡಿಮೆ ಆಗ್ತಿದೆ ಅನ್ನೋ ಒಂದು ಅನುಭವ.
ಹೌದು, ಇದು ಕೇವಲ ಒಂದು ಅನುಮಾನ ಅಲ್ಲ, ಇದೊಂದು ಕಠೋರ ಸತ್ಯ. ನಾವು ಭೂಮಿಯಿಂದ ಹೆಚ್ಚು ಹೆಚ್ಚು ಕೇಳ್ತಾ ಇದ್ದೀವಿ, ಆದರೆ ಅದಕ್ಕೆ ಪ್ರತಿಯಾಗಿ ಸರಿಯಾದ ಪೋಷಣೆ ಕೊಡ್ತಾ ಇಲ್ಲ. ಇದೇ ನಮ್ಮ ಇವತ್ತಿನ ಕೃಷಿಯ ಅತಿ ದೊಡ್ಡ ಸವಾಲು ಅಂತಾನೆ ಹೇಳ್ಬೋದು.
ಹಾಗಿದ್ರೆ ಇವತ್ತಿನ ನಮ್ಮ ಈ ಚರ್ಚೆಯ ಗುರಿ ಏನು? ನಮ್ಮ ಕೈಲಿ ಕೆಲವು ಸಂಶೋಧನಾ ವರದಿಗಳಿವೆ, ದಶಕಗಳ ಕಾಲ ನಡೆದ ಪ್ರಯೋಗಗಳ ಡೇಟಾ ಇದೆ. ಇವುಗಳನ್ನೇ ಸಾಕ್ಷಿಯಾಗಿ ಇಟ್ಕೊಂಡು ನಮ್ಮ ಮಣ್ಣಿನ ಜೀವ ಯಾಕೆ ಹೋಗ್ತಿದೆ, ಇದರ ಹಿಂದಿನ ಕಾರಣಗಳೇನು ಮತ್ತು ಅತಿ ಮುಖ್ಯವಾಗಿ ಇದಕ್ಕೆ ಪರಿಹಾರವೇನು, ಈ ಭೂಮಿಗೆ ಮತ್ತೆ ಚೈತನ್ಯ ತುಂಬೋದು ಹೇಗೆ ಅನ್ನೋ ರಹಸ್ಯವನ್ನು ಭೇದಿಸೋಣ. ಈ ವಿಷಯದ ಹೆಸರು ಸಮಗ್ರ ಪೋಷಕಾಂಶ ನಿರ್ವಹಣೆ ಅಥವಾ ಇಂಗ್ಲಿಷ್ನಲ್ಲಿ ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ INM ಅಂತಾರೆ.
ನಿಖರವಾಗಿ. ಇದೊಂದು ರೀತಿ ಕೃಷಿ ಪತ್ತೆದಾರಿ ಕಥೆ ಇದ್ದ ಹಾಗೆ. ನಮ್ಮ ಹೊಲದ ಆರೋಗ್ಯವನ್ನ ಮರಳಿ ಪಡೆಯೋ ದಾರಿಯನ್ನ ಕಂಡುಹಿಡಿಯೋಣ ಬನ್ನಿ.
ಓಕೆ, ಹಾಗಿದ್ರೆ ತನಿಖೆ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ನಮ್ಮ ಮಣ್ಣು ಯಾಕೆ ಈ ಸ್ಥಿತಿಗೆ ಬಂತು? ವರದಿಗಳ ಪ್ರಕಾರ ಸಾವಯವ ಇಂಗಾಲ ಅಂದ್ರೆ ಆರ್ಗ್ಯಾನಿಕ್ ಕಾರ್ಬನ್ ಅನ್ನೋದು ನಮ್ಮ ಮಣ್ಣಲ್ಲಿ ಅಪಾಯಕಾರಿ ಮಟ್ಟಕ್ಕೆ ಇಳಿದಿದೆಯಂತೆ. ಏನಿದು ಸಾವಯವ ಇಂಗಾಲ? ಯಾಕೆ ಇದಿಷ್ಟು ಮುಖ್ಯ?
ಸಾವಯವ ಇಂಗಾಲ ಅಂದ್ರೆ ಹೇಳೋದು, ಅದನ್ನ ಮಣ್ಣಿನ ಪ್ರಾಣಶಕ್ತಿ ಅಂತ ಹೇಳಬಹುದು.
ಪ್ರಾಣಶಕ್ತಿ?
ಹೌದು. ಇದೊಂದು ರೀತಿ ಮಣ್ಣಿನ ಅಂಟು. ಇದು ಮಣ್ಣಿನ ಕಣಗಳನ್ನ ಒಂದಕ್ಕೊಂದು ಹಿಡಿದಿಟ್ಕೊಳ್ಳುತ್ತೆ, ನೀರನ್ನ ಹಿಡಿದಿಟ್ಕೊಳ್ಳುತ್ತೆ, ಗಾಳಿಯಾಡಲು ಜಾಗ ಮಾಡಿಕೊಡುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಕೋಟ್ಯಾಂತರ ಸೂಕ್ಷ್ಮಜೀವಿಗಳಿಗೆ ಮನೆ ಮತ್ತು ಆಹಾರ. ಯಾವಾಗ ಈ ಸಾವಯವ ಇಂಗಾಲ ಕಮ್ಮಿಯಾಗುತ್ತೋ ಮಣ್ಣು ತನ್ನ ಜೀವ ಕಳ್ಕೊಂಡು ಬರೀ ಒಂದು ರೀತಿ ಪುಡಿಯಾಗುತ್ತೆ.
ಓಹೋ, ಅಂದ್ರೆ ನಾವು ಎಷ್ಟೇ ಗೊಬ್ಬರ ಹಾಕಿದ್ರೂ ಅದನ್ನ ಹಿಡಿದಿಟ್ಕೊಂಡು ಗಿಡಕ್ಕೆ ಕೊಡೋ ಶಕ್ತಿಯೇ ಮಣ್ಣಲ್ಲಿ ಇರಲ್ಲ. ಹಾಗಿದ್ರೆ ನಾವು ಖರ್ಚು ಮಾಡಿದ್ದು ವ್ಯರ್ಥ ಅಂತ ಹಾಗಾಯ್ತು.
ಅದೇ ಮುಖ್ಯವಾದ ಅಂಶ. ಅಷ್ಟೇ ಅಲ್ಲ, ನಾವು ಬಳಸೋ ಗೊಬ್ಬರದಲ್ಲೂ ಒಂದು ದೊಡ್ಡ ಅಸಮತೋಲನ ಇದೆ. ಶಿಫಾರಸು ಮಾಡಿದ ಸಾರಜನಕ, ರಂಜಕ, ಪೊಟ್ಯಾಷ್ ಅಂದ್ರೆ NPK ಅನುಪಾತ 4.2.1 ಇರಬೇಕು ಅಂತ ತಜ್ಞರು ಹೇಳ್ತಾರೆ.
ಅಂದ್ರೆ 4 ಪಾಲು ಸಾರಜನಕಕ್ಕೆ 2 ಪಾಲು ರಂಜಕ, 1 ಪಾಲು ಪೊಟ್ಯಾಷ್. ಸರಿ.
ಹೌದು. ಆದ್ರೆ ಭಾರತದಲ್ಲಿ ಸದ್ಯದ ಬಳಕೆ ಹೇಗಿದೆ ಗೊತ್ತಾ? 6.5.2.4.1.1.
ಅಬ್ಬಬ್ಬಾ, ಅಂದ್ರೆ ನಾವು ಸಾರಜನಕವನ್ನೇ ಅತಿಯಾಗಿ ಸುರಿತಿದ್ದೀವಿ.
ತುಂಬಾನೇ ಜಾಸ್ತಿ.
ಇದು ಹೇಗಾಗುತ್ತೆ ಅಂದ್ರೆ ಮಗುವಿಗೆ ಊಟ ಅಂತ ಬರೀ ಸಕ್ಕರೆ ಅಥವಾ ಚಾಕ್ಲೇಟ್ ಕೊಟ್ಟ ಹಾಗೇನಾ?
ಅತ್ಯುತ್ತಮ ಹೋಲಿಕೆ. ನೀವು ಹೇಳಿದ್ದು 100ಕ್ಕೆ 100 ಸರಿ. ಬರೀ ಸಕ್ಕರೆ ತಿಂದ ಮಗು ಚುರುಕಾಗಿ ಓಡಾಡ್ದ ಹಾಗೆ ಕಂಡ್ರೂ ಒಳಗೆ ಶಕ್ತಿ ಇರಲ್ಲ, ರೋಗ ನಿರೋಧಕ ಶಕ್ತಿ ಕುಗ್ಗುತ್ತೆ ಅಲ್ವಾ?
ಹೌದು.
ಹಾಗೇ ಗಿಡಕ್ಕೆ ಬರೀ ಸಾರಜನಕ ಸುರಿದ್ರೆ ಅದು ಹಚ್ಚ ಹಸಿರಾಗಿ ಸೊಂಪಾಗಿ ಬೆಳೆದಂತೆ ಕಾಣ್ಬೋದು. ಆದ್ರೆ ಕಾಳು ಕಟ್ಟಲ್ಲ, ರೋಗ ಬೇಗ ಬರುತ್ತೆ, ಗಾಳಿ ಮಳೆಗೆ ಬೇಗ ಬಿದ್ದು ಹೋಗುತ್ತೆ, ಕೊನೆಗೆ ಇಳುವರಿ ಕೈಗೆ ಸಿಗಲ್ಲ.
ಇಲ್ಲಿರೋ ಡೇಟಾ ನೋಡಿದ್ರೆ ಇನ್ನೊಂದು ಆತಂಕಕಾರಿ ವಿಷಯ ಗೊತ್ತಾಗತ್ತೆ.
1950ರಲ್ಲಿ ನಮ್ಮ ಮಣ್ಣಲ್ಲಿ ಕೇವಲ ಸಾರಜನಕದ ಕೊರತೆ ಇತ್ತು. ಆದರೆ ಇವತ್ತು 2020ರ ಹೊತ್ತಿಗೆ ಆ ಪಟ್ಟಿ ಎಷ್ಟು ದೊಡ್ಡದಾಗಿದೆ ಅಂದ್ರೆ NPK ಜೊತೆಗೆ ಸತು, ಬೋರಾನ್, ಕಬ್ಬಿಣ, ಮ್ಯಾಂಗನೀಸ್, ತಾಮ್ರ ಹೀಗೆ ಹತ್ತಾರು ಸೂಕ್ಷ್ಮ ಪೋಷಕಾಂಶಗಳ ಕೊರತೆ ಶುರುವಾಗಿದೆ.
ಹೌದು, ಇದನ್ನೇ ಪೋಷಕಾಂಶಗಳ ಅಂತರ ಅಥವಾ ನ್ಯೂಟ್ರಿಯೆಂಟ್ ಗ್ಯಾಪ್ ಅಂತ ಕರೆಯೋದು. ಇದನ್ನ ನಮ್ಮ ಬ್ಯಾಂಕ್ ಖಾತೆಗೆ ಹೋಲಿಸಬಹುದು. ನಾವು ಪ್ರತಿ ಬೆಳೆ ತೆಗೆದಾಗ್ಲೂ ಮಣ್ಣಿನ ಖಾತೆಯಿಂದ ಪೋಷಕಾಂಶಗಳನ್ನ ವಿತ್ಡ್ರಾ ಮಾಡ್ತೀವಿ.
ಹ್ಮ್ ಹ್ಮ್
ಆದ್ರೆ ನಾವು ಗೊಬ್ಬರದ ರೂಪದಲ್ಲಿ ವಾಪಸ್ ಡೆಪಾಸಿಟ್ ಮಾಡ್ತಿರೋದು ಬಹಳ ಅಂದ್ರೆ ಬಹಳ ಕಡಿಮೆ.
ಇದೊಂದು ರೀತಿ ಅಪಾಯಕಾರಿ ಅಲ್ವಾ? ನಾವು ನಮ್ಮ ಖಾತೆ ಖಾಲಿಯಾಗೋವರೆಗೂ ದುಡ್ಡು ತೆಗಿತಾನೇ ಇದ್ದಂಗೆ. ಖಾತೆ ಖಾಲಿಯಾಗೋಕೆ ಎಷ್ಟು ಹತ್ತಿರ ಇದ್ವಿ ನಾವು?
ಕೆಲವು ಪ್ರದೇಶಗಳಲ್ಲಿ ಆತಂಕಕಾರಿಯಾಗಿ ಹತ್ತಿರ ಇದ್ದೀವಿ. ಈ ಸೂಕ್ಷ್ಮ ಪೋಷಕಾಂಶಗಳ ಕೊರತೆಯೇ ಅದಕ್ಕೆ ಸಾಕ್ಷಿ. ನಮ್ಮ ಖಾತೆಯಲ್ಲಿ ದೊಡ್ಡ ನೋಟುಗಳು ಅಂದ್ರೆ NPK ಮಾತ್ರ ಅಲ್ಲ, ಚಿಲ್ಲರೆ ಕಾಸು ಅಂದ್ರೆ ಜಿಂಕ್, ಬೋರಾನ್ ಕೂಡ ಖಾಲಿಯಾಗ್ತಿದೆ.
ಓಹೋ.
ಈ ಚಿಲ್ಲರೆ ಇಲ್ಲದೆ ದಿನದ ವ್ಯಾಪಾರ ನಡೆಯಲ್ಲ. ಹಾಗೆ ಈ ಸೂಕ್ಷ್ಮ ಪೋಷಕಾಂಶಗಳಿಲ್ಲದೆ ಗಿಡ ತನ್ನ ಜೀವನ ಚಕ್ರ ಪೂರ್ತಿ ಮಾಡೋಕ್ಕಾಗಲ್ಲ.
ಸರಿ, ಈಗ ಸಮಸ್ಯೆ ಏನು ಅಂತ ಸ್ಪಷ್ಟವಾಗಿ ಗೊತ್ತಾಯ್ತು. ಮಣ್ಣು ನಿತ್ರಾಣ ಆಗಿದೆ, ಅದಕ್ಕೆ ನಾವು ಕೊಡ್ತಿರೋ ಊಟನೂ ಸರಿಯಿಲ್ಲ. ಇದಕ್ಕೆ ಪರಿಹಾರವೇ ಈ ಸಮಗ್ರ ಪೋಷಕಾಂಶ ನಿರ್ವಹಣೆ. ಇದನ್ನ ನಮ್ಮ ರೈತರಿಗೆ ಅರ್ಥ ಆಗುವಾಗೆ ಸರಳವಾಗಿ ಹೇಳೋದಾದ್ರೆ?
ತುಂಬಾ ಸರಳ. INM ಅಂದ್ರೆ ರಾಸಾಯನಿಕ ಗೊಬ್ಬರಗಳನ್ನ ಸಂಪೂರ್ಣವಾಗಿ ನಿಲ್ಲಿಸಿ ಅಂತ ಅರ್ಥ ಅಲ್ಲ. ಇದು ಬಹಳ ಮುಖ್ಯ, ಇದನ್ನು ಎಲ್ಲರೂ ಗಮನಿಸಬೇಕು.
ಓಕೆ.
ಬದಲಿಗೆ ಶಿಫಾರಸು ಮಾಡಿದ ರಾಸಾಯನಿಕ ಗೊಬ್ಬರಗಳ ಜೊತೆಗೆ ನಮ್ಮಲ್ಲೇ ಸುಲಭವಾಗಿ ಸಿಗುವ ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಎರೆಹುಳು ಗೊಬ್ಬರ, ಜೈವಿಕ ಗೊಬ್ಬರಗಳು ಮತ್ತು ಬೆಳೆಗಳ ಉಳಿಕೆಗಳನ್ನ ಜಾಣ್ಮೆಯಿಂದ ಸರಿಯಾದ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಬಳಸೋದೇ ಸಮಗ್ರ ಪೋಷಕಾಂಶ ನಿರ್ವಹಣೆ. ಇದೊಂದು ರೀತಿ ಸಮತೋಲಿತ ಊಟ ತಯಾರಿಸಿದ ಹಾಗೆ.
ಇದರ ಮುಖ್ಯ ಉದ್ದೇಶ ಇಳುವರಿ ಹೆಚ್ಚಿಸುವುದಷ್ಟೇನಾ ಅಥವಾ ಬೇರೇನಾದ್ರೂ ಇದೆಯಾ?
ಇಳುವರಿ ಹೆಚ್ಚಿಸುವುದು ಒಂದು ಭಾಗ ಅಷ್ಟೇ. ಇದರ ಪ್ರಮುಖ ಗುರಿಗಳು 4. 1, ಮಣ್ಣಿಗೆ ಸಮತೋಲಿತ ಆಹಾರ ನೀಡುವುದು.
ಸರಿ.
2, ಮಣ್ಣಿನ ಆರೋಗ್ಯವನ್ನು ದೀರ್ಘಕಾಲದವರೆಗೆ ಕಾಪಾಡಿ ವೃದ್ಧಿಸುವುದು. 3, ರಾಸಾಯನಿಕಗಳ ಅತಿಯಾದ ಬಳಕೆಯಿಂದ ಪರಿಸರದ ಮೇಲಾಗುವ ಹಾನಿಯನ್ನ ಕಡಿಮೆ ಮಾಡುವುದು. ಮತ್ತು 4, ಬಹುಮುಖ್ಯವಾಗಿ ಕೃಷಿ ಉತ್ಪಾದನೆಯನ್ನು ಸ್ಥಿರವಾಗಿಸುವುದು. ಅಂದ್ರೆ ಒಂದು ವರ್ಷ ಬಂಪರ್ ಬೆಳೆ, ಇನ್ನೊಂದು ವರ್ಷ ಪೂರ್ತಿ ನಷ್ಟ ಅನ್ನೋ ಹಾಗೆ ಆಗಬಾರದು.
ಸ್ಥಿರವಾದ ಆದಾಯ ರೈತನಿಗೆ ಸಿಗಬೇಕು.
ಖಂಡಿತ.
ಇದೆಲ್ಲ ಕೇಳೋಕ್ ತುಂಬಾ ಚೆನ್ನಾಗಿದೆ. ಆದ್ರೆ ಒಬ್ಬ ರೈತ ಇದನ್ನ ತನ್ನ ಹೊಲದಲ್ಲಿ ಮಾಡೋದು ಹೇಗೆ? ಶುರುವಿಂದ ಹೇಳಿ.
ಖಂಡಿತ. ಇಲ್ಲಿಂದಲೇ ಅಸಲಿ ಆಟ ಶುರು. ಮೊದಲನೇ ಮತ್ತು ಅತ್ಯಂತ ಮುಖ್ಯವಾದ ಹೆಜ್ಜೆ ಮಣ್ಣು ಪರೀಕ್ಷೆ.
ಮಣ್ಣು ಪರೀಕ್ಷೆ.
ಹೌದು, ಇದನ್ನ ಮಾಡಿಸದೆ ಮುಂದೆ ಹೋಗುವುದೇ ತಪ್ಪು. ಇದು ನಮ್ಮ ಹೊಲದ ಮಣ್ಣಿನ ಹೆಲ್ತ್ ರಿಪೋರ್ಟ್ ಕಾರ್ಡ್ ಅಥವಾ ಬ್ಲಡ್ ಟೆಸ್ಟ್ ರಿಪೋರ್ಟ್ ಇದ್ದ ಹಾಗೆ.
ಅಂದ್ರೆ ನಮ್ಮ ಮಣ್ಣಿಗೆ ಯಾವ ಪೋಷಕಾಂಶದ ಹಸಿವಿದೆ, ಯಾವುದು ಜಾಸ್ತಿ ಆಗಿದೆ ಅಂತ ನಿಖರವಾಗಿ ಹೇಳುತ್ತೆ.
ಡಾಕ್ಟರ್ ರಿಪೋರ್ಟ್ ನೋಡದೆ ಔಷಧಿ ಕೊಡಲ್ಲ ಹಾಗೆ.
ನಿಖರವಾಗಿ. ರಿಪೋರ್ಟ್ ಇಲ್ಲದೆ ಗೊಬ್ಬರ ಹಾಕೋದು ಕತ್ತಲಲ್ಲಿ ಕಲ್ಲೊಡೆಯೋದು ಹಾಗೆ. ಗುರಿ ತಾಗ್ಬಹುದು, ತಾಗ್ದೇನೂ ಇರಬಹುದು. ಮಣ್ಣು ಪರೀಕ್ಷೆ ಮಾಡಿಸಿದ್ರೆ ಯಾವ ಗೊಬ್ಬರ ಎಷ್ಟು ಪ್ರಮಾಣದಲ್ಲಿ ಯಾವಾಗ ಹಾಕಬೇಕು ಅಂತ ನಿಖರವಾಗಿ ಗೊತ್ತಾಗುತ್ತೆ. ಇದರಿಂದ ಅನಾವಶ್ಯಕ ಖರ್ಚು ತಪ್ಪುತ್ತೆ.
ಸರಿ, ಮಣ್ಣು ಪರೀಕ್ಷೆ ಆಯ್ತು, ರಿಪೋರ್ಟ್ ಕೈಲಿದೆ. ಮುಂದಿನ ಹೆಜ್ಜೆ ಏನು? ಊಜ ತಯಾರಿಸೋಕೆ ಯಾವ ಪದಾರ್ಥ ಮೊದಲು ತಗೋಬೇಕು?
ಎರಡನೇ ಹೆಜ್ಜೆ ಸಾವಯವ ಗೊಬ್ಬರಗಳ ಬಳಕೆ. ನಮ್ಮ ಸುತ್ತಮುತ್ತಲೇ ಪೋಷಕಾಂಶಗಳ ಖಜಾನೆಯೇ ಇದೆ. ಕೊಟ್ಟಿಗೆ ಗೊಬ್ಬರ, ಕೋಳಿ ಗೊಬ್ಬರ, ಕುರಿ ಮೇಕೆ ಗೊಬ್ಬರ, ಬೆಳೆಗಳ ಉಳಿಕೆಗಳು, ಎರೆಹುಳು ಗೊಬ್ಬರ, ಹೀಗೆ ಹಲವು ಆಯ್ಕೆಗಳಿವೆ. ಸಂಶೋಧನಾ ವರದಿಗಳಲ್ಲಿ ಇವುಗಳ ಶಕ್ತಿಯ ಬಗ್ಗೆ ಅದ್ಭುತವಾದ ಮಾಹಿತಿ ಇದೆ.
ಓಕೆ, ಆದ್ರೆ ಎಲ್ಲಾ ಸಾವಯವ ಗೊಬ್ಬರಗಳು ಒಂದೇ ರೀತಿ ಕೆಲಸ ಮಾಡುತ್ತವಾ ಅಥವಾ ಪ್ರತಿಯೊಂದಕ್ಕೂ ಅದರದೇ ಆದ ವಿಶೇಷತೆ ಇದೆಯಾ?
ಒಳ್ಳೆ ಪ್ರಶ್ನೆ. ಪ್ರತಿಯೊಂದಕ್ಕೂ ತನ್ನದೇ ಆದ ಸ್ಪೆಷಾಲಿಟಿ ಇದೆ. ಡೇಟಾ ಪ್ರಕಾರ ಕೋಳಿ ಗೊಬ್ಬರ ಒಂದು ರೀತಿ ಪವರ್ ಹೌಸ್. ಅದರಲ್ಲಿ ಸಾರಜನಕ, ರಂಜಕ, ಪೊಟ್ಯಾಷ್ ಮೂರೂ ಅಧಿಕ ಮತ್ತು ಹೆಚ್ಚು ಕಡಿಮೆ ಸಮ ಪ್ರಮಾಣದಲ್ಲಿವೆ. ಗಿಡಕ್ಕೆ ತಕ್ಷಣ ಶಕ್ತಿ ಕೊಡುತ್ತೆ.
ಓಹೋ.
ಆದ್ರೆ ನಮ್ಮ ಕೊಟ್ಟಿಗೆ ಗೊಬ್ಬರ ಇದೆಯಲ್ಲ, ಅದು ಆಲ್ರೌಂಡರ್. ಅದರಲ್ಲಿ NPK ಜೊತೆಗೆ ನಾವಾಗ್ಲೇ ಮಾತಾಡಿದ ಚಿಲ್ಲರೆ ಕಾಸು.
ಅಂದ್ರೆ ಸೂಕ್ಷ್ಮ ಪೋಷಕಾಂಶಗಳು.
ಹೌದು, ಸತು, ಕಬ್ಬಿಣ, ಬೋರಾನ್ನಂತಹ ಸೂಕ್ಷ್ಮ ಪೋಷಕಾಂಶಗಳ ಖಜಾನೆಯೇ ಇರುತ್ತೆ. ಇದು ನಿಧಾನವಾಗಿ ಕೆಲಸ ಮಾಡಿ ಮಣ್ಣಿನ ರಚನೆಯನ್ನೇ ಸುಧಾರಿಸುತ್ತೆ.
ಹಾಗೇ ನಾವು ಕಸ ಅಂತ ಬಿಸಾಕೋ ಭತ್ತದ ಹುಲ್ಲು, ಶೇಂಗಾ ಹಿಂಡಿ, ಬೇವಿನ ಹಿಂಡಿ ಇವುಗಳ ಕಥೆಯೇನು?
ಅವು ಕಸವೇ ಅಲ್ಲ, ಅವು ಬಂಗಾರ. ಉದಾಹರಣೆಗೆ ಬೇವಿನ ಹಿಂಡಿ ಗೊಬ್ಬರವಾಗಿ ಕೆಲಸ ಮಾಡೋದ್ರ ಜೊತೆಗೆ ಮಣ್ಣಿನಲ್ಲಿರುವ ಹಾನಿಕಾರಕ ಜಂತುಹುಳುಗಳನ್ನು ನಿಯಂತ್ರಿಸುತ್ತೆ.
ಅಂದ್ರೆ ರೋಗಕ್ಕೂ ಮದ್ದು, ದೇಹಕ್ಕೂ ಪುಷ್ಟಿ.
ಖಂಡಿತ. ಭತ್ತದ ಹುಲ್ಲನ್ನು ಸುಡೋ ಬದಲು ಮಣ್ಣಲ್ಲೇ ಸೇರಿಸಿದ್ರೆ ಅದು ಮುಂದಿನ ಬೆಳೆಗೆ ಬೇಕಾದ ಪೊಟ್ಯಾಷ್ನ ಬಹುದೊಡ್ಡ ಭಾಗವನ್ನು ಒದಗಿಸುತ್ತೆ.
ಇತ್ತೀಚೆಗೆ ಹುದುಗಿಸಿದ ಸಾವಯವ ಗೊಬ್ಬರ ಅಥವಾ FOML, FOM ಅಂತ ಕೇಳಿ ಬರ್ತಿದ್ಯಲ್ಲ, ಏನದು? ಮಣ್ಣಿಗೆ ಮೊಸರನ್ನ ಕಲ್ಸದ ಹಾಗಾ?
<laughs> ಬಹುತೇಕ ಅದೇ ರೀತಿ. ಇದೊಂದು ರೀತಿ ಪ್ರೀ ಡೈಜೆಸ್ಟೆಡ್ ಫುಡ್ ಅಥವಾ ಮೊದಲೇ ಜೀರ್ಣಿಸಿಟ್ಟ ಆಹಾರ. ಸಾವಯವ ವಸ್ತುಗಳನ್ನ ಸೂಕ್ಷ್ಮಜೀವಿಗಳ ಸಹಾಯದಿಂದ ಹುದುಗಿಸಿ ಅದರಲ್ಲಿರೋ ಪೋಷಕಾಂಶಗಳನ್ನ ಗಿಡಕ್ಕೆ ತಕ್ಷಣ ಸಿಗೋ ರೂಪಕ್ಕೆ ತರುವುದೇ ಇದರ ತಂತ್ರ. ಇದು ತುಂಬಾ ಶಕ್ತಿಯುತ ಗೊಬ್ಬರ.
ಸರಿ, ಆದ್ರೆ ಇದನ್ನ ಬಳಸುವಾಗ ಕೆಲವು ನಿಯಮಗಳಿವೆ ಅಂದ್ರಿ.
ಹೌದು, ಇದನ್ನು ರಾಸಾಯನಿಕ ಗೊಬ್ಬರದ ಜೊತೆ ಮಿಶ್ರಣ ಮಾಡಿ ಬಿತ್ತನೆಗೆ ಸುಮಾರು ಒಂದು 7ರಿಂದ 10 ದಿನ ಮೊದಲು ಭೂಮಿಗೆ ಸೇರಿಸಿ ಉಳುಮೆ ಮಾಡಬೇಕು. ಮುಖ್ಯವಾಗಿ ಇದನ್ನ ಗಿಡಗಳ ಎಲೆಗಳ ಮೇಲೆ ಸಿಂಪಡಿಸಬಾರದು. ಇದು ಭೂಮಿಯ ಹೊಟ್ಟೆಗೆ ಸೇರಬೇಕಾದ ಆಹಾರ, ಎಲೆಗಳಿಗೆ ಲೇಪನ ಮಾಡುವ ಕ್ರೀಮಲ್ಲ.
ಸ್ಪಷ್ಟವಾಯಿತು. ಸರಿ, ಸಾವಯವ ಆಯಿತು. ಈಗ ರಾಸಾಯನಿಕ ಗೊಬ್ಬರದ ಸರದಿ.
ಅದನ್ನ ಹೇಗೆ ಸಮತೋಲನ ಮಾಡುವುದು? ಇಲ್ಲಿ ದಶಕಗಳ ಕಾಲ ನಡೆದ ಸಂಶೋಧನೆಗಳು ಏನು ಹೇಳ್ತವೆ?
ಇದು ನಾಲ್ಕನೇ ಮತ್ತು ನಿರ್ಣಾಯಕ ಹೆಜ್ಜೆ. ದೇಶಾದ್ಯಂತ ಹಲವು ಕೃಷಿ ಸಂಶೋಧನಾ ಕೇಂದ್ರಗಳಲ್ಲಿ ದಶಕಗಳ ಕಾಲ ಒಂದೇ ಜಮೀನಿನಲ್ಲಿ ಒಂದೇ ಬೆಳೆ ಪದ್ಧತಿಯಲ್ಲಿ ಪ್ರಯೋಗಗಳನ್ನ ಮಾಡಿದ್ದಾರೆ. ಇದನ್ನ ಲಾಂಗ್ ಟರ್ಮ್ ಫರ್ಟಿಲೈಸರ್ ಎಕ್ಸ್ಪೆರಿಮೆಂಟ್ ಅಥವಾ LTFE ಅಂತ ಕರೀತಾರೆ. ಈ ಪ್ರಯೋಗಗಳಿಂದ ಒಂದು ಅದ್ಭುತವಾದ ಮತ್ತು ಬಹಳ ಸರಳವಾದ ಸತ್ಯ ಹೊರಬಂದಿದೆ.
ಅಷ್ಟು ವರ್ಷಗಳ ಸಂಶೋಧನೆ ನಂತರ ಸಿಕ್ಕ ಆ ಸತ್ಯ ಏನು?
ಅಧಿಕ ಇಳುವರಿ ಮತ್ತು ಆರೋಗ್ಯವಂತ ಮಣ್ಣಿಗೆ ಒಂದು ಚಿನ್ನದ ಸೂತ್ರ ಇದೆ.
ಚಿನ್ನದ ಸೂತ್ರ.
ಹೌದು, ಅದು 100% ಶಿಫಾರಸು ಮಾಡಿದ NPK ಜೊತೆಗೆ ಕೊಟ್ಟಿಗೆ ಗೊಬ್ಬರ FYM. ಈ ಜೋಡಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಒಂದು ರೀತಿ ವಿಜ್ಞಾನ ನಮ್ಮ ಅಜ್ಜಂದಿರು ಮಾಡುತ್ತಿದ್ದ ಪದ್ಧತಿಗೆ ಸೈಂಟಿಫಿಕ್ ಸೀಲ್ ಹಾಕಿದ್ದ ಹಾಗೆ.
ಇದಕ್ಕೇನಾದ್ರೂ ಅಂಕಿಅಂಶಗಳು, ಡೇಟಾ ಇದೆಯಾ?
ಖಂಡಿತ ಇದೆ. ಉದಾಹರಣೆಗೆ ಜಬಲ್ಪುರದಲ್ಲಿ ಸೋಯಾಬೀನ್ ಗೋಧಿ ಬೆಳೆ ಪದ್ಧತಿಯಲ್ಲಿ ನಡೆದ ದೀರ್ಘಕಾಲದ ಪ್ರಯೋಗವನ್ನು ನೋಡೋಣ. ಕೇವಲ ಶಿಫಾರಸು ಮಾಡಿದ NPK ಹಾಕಿದ ಜಮೀನಿನಲ್ಲಿ ಹೆಕ್ಟೇರ್ಗ ಸರಾಸರಿ 1818 ಕೆಜಿ ಸೋಯಾಬೀನ್ ಬಂದ್ರೆ, ಅದೇ NPK ಜೊತೆಗೆ ಕೊಟ್ಟಿಗೆ ಗೊಬ್ಬರ ಹಾಕಿದ ಜಮೀನಿನಲ್ಲಿ 2004 ಕೆಜಿ ಬಂದಿದೆ. ಅಂದರೆ ಸುಮಾರು 200 ಕೆಜಿಯಷ್ಟು ಹೆಚ್ಚು ಇಳುವರಿ.
ವಾವ್!
ಅಂದ್ರೆ ಇಳುವರಿ ಜಾಸ್ತಿ ಆಗುತ್ತೆ. ಆದ್ರೆ ಮಣ್ಣಿನ ಆರೋಗ್ಯದ ಕಥೆ ಏನು? ಅದು ಸುಧಾರಿಸುತ್ತಾ? ಅದೇ ಇದ್ರಲ್ಲಿರೋ ಮ್ಯಾಜಿಕ್. ಹಿಮಾಚಲ್ ಪ್ರದೇಶದ ಪಾಲಂಪುರದಲ್ಲಿ ನಡೆದ ಪ್ರಯೋಗದಲ್ಲಿ ಆರಂಭದಲ್ಲಿ ಮಣ್ಣಿನ ಸಾವಯವ ಇಂಗಾಲ 7.8 ಗ್ರಾಂ ಕೆಜಿ ಇತ್ತು. 47 ವರ್ಷಗಳ ನಂತರ ಕೇವಲ ರಾಸಾಯನಿಕ ಗೊಬ್ಬರ ಬಳಸಿದ ಕಡೆ ಅದು 9.7ಕ್ಕೆ ಏರಿದರೆ, NPK ಜೊತೆಗೆ ಕೊಟ್ಟಿಗೆ ಗೊಬ್ಬರ ಬಳಸಿದ ಕಡೆ ಅದು 13.0 ಗ್ರಾಂ ಕೆಜಿಗೆ ಏರಿದೆ.
13 ಅಂದ್ರೆ ಮಣ್ಣಿನ ಪ್ರಾಣಶಕ್ತಿ ಸುಮಾರು ದುಪ್ಪಟ್ಟಾಗಿದೆ. ಮಣ್ಣು ಮತ್ತೆ ಜೀವಂತವಾಗಿದೆ.
ಖಂಡಿತ.
ಒಂದು ನಿಮಿಷ, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಕೊಟ್ಟಿಗೆ ಗೊಬ್ಬರ ಸೇರಿಸಿದ್ರಿಂದ ಮಣ್ಣು ಹಾಳಾಗುವುದು ನಿಲ್ಲುವುದು ಮಾತ್ರವಲ್ಲ, ಮೊದಲಿಗಿಂತಲೂ ಹೆಚ್ಚು ಫಲವತ್ತಾಗಿದೆಯಾ? ಇದು ಇಡೀ ಆಟವನ್ನೇ ಬದಲಾಯಿಸುವ ವಿಷಯ ಅಲ್ವಾ?
ಹೌದು, ಅಷ್ಟೇ ಅಲ್ಲ, ರಾಂಚಿಯಲ್ಲಿ ಮಾಡಿದ ಅಧ್ಯಯನದಲ್ಲಿ NPK ಜೊತೆಗೆ ಕೊಟ್ಟಿಗೆ ಗೊಬ್ಬರ ಬಳಸಿದಾಗ ಮಣ್ಣಿನಲ್ಲಿರುವ ಉಪಯುಕ್ತ ಸೂಕ್ಷ್ಮಜೀವಿಗಳ ಸಂಖ್ಯೆಯು ಗಣನೀಯವಾಗಿ ಹೆಚ್ಚಾಗಿರುವುದು ಕಂಡುಬಂದಿದೆ.
ಓಹೋ!
ಅಂದ್ರೆ ನಮ್ಮ ಹೊಲದಲ್ಲಿ ನಮಗಾಗಿ ದುಡಿಯುವ ಕೋಟ್ಯಾಂತರ ಕೂಲಿ ಕಾರ್ಮಿಕರನ್ನ ನಾವೇ ಪೋಷಿಸಿದ ಹಾಗೆ.
ಇದೆಲ್ಲ ಅದ್ಭುತವಾಗಿದೆ. ಆದ್ರೆ ಒಬ್ಬ ರೈತ ಕೇಳ್ಬೋದು, ಸರ್ ಇದೆಲ್ಲ ಸರಿ, ಆದ್ರೆ ರಾಸಾಯನಿಕ ಗೊಬ್ಬರ ಅಂದ್ರೆ ಸುಲಭ, ಚೀಲ ತಂದೆ, ಎರಚಿದೆ, ಕೆಲ್ಸ ಮುಗೀತು. ಈ ಕೊಟ್ಟಿಗೆ ಗೊಬ್ಬರ, ಹಸಿರೆಳೆ ಗೊಬ್ಬರ ಅಂದ್ರೆ ಹೆಚ್ಚು ಖರ್ಚು, ಹೆಚ್ಚು ಸಮಯ, ಹೆಚ್ಚು ಆಳುಗಳು ಬೇಕಲ್ವೇ? ಇದು ಆರ್ಥಿಕವಾಗಿ ಸರಿಹೊಂದುತ್ತಾ ಅಂತ.
ಸಂಶೋಧನೆಗಳು ಇದರ ಬಗ್ಗೆ ಏನ್ ಹೇಳ್ತವೆ?
ಬಹಳ ಪ್ರಾಯೋಗಿಕವಾದ ಪ್ರಶ್ನೆ. ಹೌದು, ಆರಂಭದಲ್ಲಿ ಸಾವಯವ ಗೊಬ್ಬರಗಳನ್ನ ಸಂಗ್ರಹಿಸಿ ಹೊಲಕ್ಕೆ ಸಾಗಿಸಲು ಸ್ವಲ್ಪ ಹೆಚ್ಚು ಶ್ರಮ ಮತ್ತು ಖರ್ಚಾಗಬಹುದು, ಇಲ್ಲ ಅಂತಲ್ಲ. ಆದ್ರೆ ದೂರದೃಷ್ಟಿಯಿಂದ ಯೋಚಿಸಿದ್ರೆ ಇದರಿಂದಾಗುವ ಲಾಭ ಅನೇಕ. ಮಣ್ಣಿನ ಆರೋಗ್ಯ ಸುಧಾರಿಸಿದಂತೆ ರಾಸಾಯನಿಕ ಗೊಬ್ಬರದ ಮೇಲಿನ ಅವಲಂಬನೆ ಕಡಿಮೆ ಆಗ್ತಾ ಹೋಗ್ತದೆ.
ಹ್ಮ್ ಹ್ಮ್
ನೀರಿನ ಅವಶ್ಯಕತೆ ಕಡಿಮೆಯಾಗುತ್ತದೆ, ರೋಗ ಮತ್ತು ಕೀಟಗಳ ಬಾಧೆ ಕಡಿಮೆಯಾಗ್ತದೆ. ಈ ಎಲ್ಲಾ ಉಳಿತಾಯವನ್ನು ಲೆಕ್ಕ ಹಾಕಿದ್ರೆ ದೀರ್ಘಾವಧಿಯಲ್ಲಿ ಇದು ಖಂಡಿತವಾಗಿಯೂ ಲಾಭದಾಯಕ.
ಅಂದ್ರೆ ಇದೊಂದು ಹೂಡಿಕೆ, ಖರ್ಚಲ್ಲ.
ಖಂಡಿತ, ಇದೊಂದು ಹೂಡಿಕೆ.
ಸರಿ, ಈಗ ರೈತರಿಗೆ ಅತ್ಯಂತ ಉಪಯುಕ್ತವಾದ ಭಾಗಕ್ಕೆ ಬರೋಣ. ಯಾವ ಬೆಳೆಗೆ, ಯಾವ ಪ್ರದೇಶದಲ್ಲಿ ಯಾವ ರೀತಿಯ ನಿರ್ವಹಣೆ ಮಾಡಬೇಕು ಅಂತ ನಿರ್ದಿಷ್ಟವಾದ ಶಿಫಾರಸುಗಳಿವ್ಯಾ?
ಹೌದು, ಖಂಡಿತ ಇವೆ. ದೇಶದ ವಿವಿಧ ಕೃಷಿ ಹವಾಮಾನ ವಲಯಗಳಿಗೆ ಮತ್ತು ಬೆಲೆ ಪದ್ಧತಿಗಳಿಗೆ ತಕ್ಕಂತೆ ಕೆಲವು ಮಾದರಿ ಶಿಫಾರಸುಗಳನ್ನ IPNS packages ವರದಿಗಳಲ್ಲಿ ನೀಡಲಾಗಿದೆ. ಕೆಲವು ಉದಾಹರಣೆಗಳನ್ನು ನೋಡೋಣ.
ದಯವಿಟ್ಟು ತಿಳಿಸಿ.
ಉದಾಹರಣೆಗೆ, ಪಶ್ಚಿಮ ಹಿಮಾಲಯ ಪ್ರದೇಶದಲ್ಲಿ ಭತ್ತ ಗೋಧಿ ಬೆಳೆ ಪದ್ಧತಿ ಸಾಮಾನ್ಯ. ಅಲ್ಲಿ ಭತ್ತದ ಬೆಳೆಗೆ ಶಿಫಾರಸು ಮಾಡಿದ ಸಾರಜನಕದಲ್ಲಿ 25-50% ಕಡಿಮೆ ಮಾಡಿ.
ಓಕೆ.
ಅದರ ಬದಲು ಪ್ರತಿ ಹೆಕ್ಟೇರ್ಗೆ 15 ಟನ್ ಕೊಟ್ಟಿಗೆ ಗೊಬ್ಬರ ಅಥವಾ ಹಸಿರೆಲೆ ಗೊಬ್ಬರ ಸೇರಿಸಬೇಕು ಅಂತಾರೆ. ನಂತರ ಬರುವ ಗೋಧಿ ಬೆಳೆಗೆ ಶಿಫಾರಸು ಮಾಡಿದ ಪೂರ್ಣ ಪ್ರಮಾಣದ ರಾಸಾಯನಿಕ ಗೊಬ್ಬರ ಬಳಸಬಹುದು.
ಸರಿ, ಮಧ್ಯಪ್ರದೇಶದ ಕಡೆ ಸೋಯಾಬೀನ್ ಗೋಧಿ ಬೆಳೆಗಾರರಿಗೆ ಏನು ಸಲಹೆ ಇದೆ?
ಮಧ್ಯಪ್ರಸ್ಥಭೂಮಿ ಮತ್ತು ಬೆಟ್ಟ ಪ್ರದೇಶಗಳಿಗೆ ಸೋಯಾಬೀನ್ಗೆ ಪ್ರತಿ ಹೆಕ್ಟೇರ್ಗೆ 4 ಟನ್ ಕೊಟ್ಟಿಗೆ ಗೊಬ್ಬರ, ಬೀಜಕ್ಕೆ ರೈಸೋಬಿಯಂ ಜೈವಿಕ ಗೊಬ್ಬರದ ಉಪಚಾರ ಮತ್ತು 25 ಕೆಜಿ ಸತುವಿನ ಸಲ್ಫೇಟ್ ಬಳಸಬೇಕು ಅಂತ ಶಿಫಾರಸು ಮಾಡಲಾಗಿದೆ. ನಂತರದ ಗೋಧಿ ಬೆಳೆಗೆ NPK ಜೊತೆಗೆ ಸ್ವಲ್ಪ ಸಾವಯವ ಗೊಬ್ಬರ ಸೇರಿಸಿದರೆ ಉತ್ತಮ.
ನಮ್ಮ ಗುಜರಾತ್ನ ಹತ್ತಿ ಬೆಳೆಗಾರರಿಗೇನಿದೆ?
ಗುಜರಾತ್ನ ಹತ್ತಿ ಹರಳು ಬೆಳೆ ಪದ್ಧತಿಗೆ ಹತ್ತಿ ಬೆಳೆಗೆ ಶಿಫಾರಸು ಮಾಡಿದ ಸಾರಜನಕದಲ್ಲಿ ಅರ್ಧದಷ್ಟು ಮಾತ್ರ ಬಳಸಿ ಅದರ ಜೊತೆಗೆ 4 ಟನ್ ಕೊಟ್ಟಿಗೆ ಗೊಬ್ಬರ ಮತ್ತು ಬೀಜಕ್ಕೆ ಅಜೋಟೋಬ್ಯಾಕ್ಟರ್ ಉಪಚಾರ ಮಾಡುವುದು ಉತ್ತಮ ಫಲವಾಂಶ ನೀಡುತ್ತವೆ ಎಂದು ವರದಿ ಹೇಳ್ತದೆ. ಆದರೆ ಇಲ್ಲಿ ಒಂದು ಪ್ರಮುಖ ಅಂಶವನ್ನು ಎಲ್ಲರೂ ಗಮನದಲ್ಲಿಡಬೇಕು.
ಹೇಳಿ.
ಈ ಶಿಫಾರಸುಗಳು ಸಾಮಾನ್ಯ ಮಾರ್ಗಸೂಚಿಗಳು ಮಾತ್ರ. ನಿಮ್ಮೂರಿನ ನಿಮ್ಮ ಹೊಲದ ಮಣ್ಣಿನ ಗುಣ ಬೇರೆಯೇ ಇರ್ಬೋದು. ಅದಕ್ಕೆ ನಾನು ಮತ್ತೆ ಮತ್ತೆ ಹೇಳುವುದು, ನಿಮ್ಮ ಹೊಲಕ್ಕೆ ಅತ್ಯಂತ ನಿಖರವಾದ ನಿರ್ವಹಣೆ ಬೇಕೆಂದರೆ ಮಣ್ಣು ಪರೀಕ್ಷೆ ವರದಿಯೇ ಅಂತಿಮ. ಅದೇ ನಿಮ್ಮ ಕೃಷಿಯ ಭಗವದ್ಗೀತೆ.
ಅದ್ಭುತ. ಒಟ್ಟಾರೆಯಾಗಿ ಇವತ್ತಿನ ಈ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯ ಪಾಠ ಏನು?
ಸಾರಾಂಶ ಇಷ್ಟೇ: ಮಣ್ಣಿನ ಆರೋಗ್ಯವೇ ನಮ್ಮ ಕೃಷಿಯ ಅಡಿಪಾಯ.
ಕೇವಲ ರಾಸಾಯನಿಕ ಗೊಬ್ಬರಗಳ ಮೇಲೆ ಅತಿಯಾಗಿ ಅವಲಂಬಿಸುವುದು ಆ ಅಡಿಪಾಯಕ್ಕೆ ನಾವೇ ಡೈನಮೈಟ್ ಇಟ್ಟ ಹಾಗೆ, ಅದು ನಿಧಾನವಾಗಿ ಕುಸಿಯುತ್ತಿದೆ.
ಹಾಗಾದ್ರೆ ಮುಂದಿನ ದಾರಿ ಸ್ಪಷ್ಟ. ಸಮಗ್ರ ಪೋಷಕಾಂಶ ನಿರ್ವಹಣೆ ಅಂದ್ರೆ ರಾಸಾಯನಿಕ, ಸಾವಯವ ಮತ್ತು ಜೈವಿಕ ಗೊಬ್ಬರಗಳ ಜಾಣ ಮಿಶ್ರಣ. ಸಂಶೋಧನೆಗಳೇ ಹೇಳುವ ಚಿನ್ನದ ಸೂತ್ರ ಅಂದ್ರೆ 100ರಷ್ಟು ಶಿಫಾರಸು ಮಾಡಿದ NPK ಜೊತೆಗೆ ಕೊಟ್ಟಿಗೆ ಗೊಬ್ಬರ. ಈ ಜೋಡಿ ಅಧಿಕ ಇಳುವರಿ ಮತ್ತು ಆರೋಗ್ಯವಂತ ಮಣ್ಣು ಎರಡೂ ನೀಡ್ತದೆ.
ಹೌದು. ಕೊನೆಯದಾಗಿ ಕೇಳುಗರಿಗೆ ಆಲೋಚಿಸಲು ಒಂದು ವಿಷಯ. ಕೃಷಿ ಅಂದ್ರೆ ಕೇವಲ ಈ ವರ್ಷದ ಬೆಳೆ ತೆಗೆದು ಲಾಭ ಮಾಡಿಕೊಳ್ಳುವುದು ಮಾತ್ರ ಅಲ್ಲ. ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಫಲವತ್ತಾದ ಜೀವಂತವಾದ ಭೂಮಿಯನ್ನ ಬಳುವಳಿಯಾಗಿ ನೀಡುವುದು ಕೂಡ ನಮ್ಮೆಲ್ಲರ ಜವಾಬ್ದಾರಿ. ಸಮಗ್ರ ಪೋಷಕಾಂಶ ನಿರ್ವಹಣೆ ಆ ನಿಟ್ಟಿನಲ್ಲಿ ನಾವು ಇಡಬಹುದಾದ ಒಂದು ಬಹಳ ಪ್ರಬಲವಾದ ಹೆಜ್ಜೆ.
ಖಂಡಿತ. ಈ ಚರ್ಚೆ ಕೇಳುಗರಿಗೆ ಉಪಯುಕ್ತವಾಗಿದೆ ಎಂದು ಭಾವಿಸ್ತೇವೆ.
ಕೇಳುಗರಿಗೆ ಒಂದು ಸಣ್ಣ ಸಲಹೆ. ಈ ಪದ್ಧತಿಯನ್ನು ಕೇಳಿ ನಾಳೆಯೇ ನಿಮ್ಮ 10 ಎಕರೆಗೂ ಅಳವಡಿಸಬೇಕು ಅಂತ ತೀರ್ಮಾನ ಮಾಡಬೇಡಿ. ಮೊದಲು ನಿಮ್ಮ ಜಮೀನಿನ ಒಂದು ಸಣ್ಣ ಭಾಗದಲ್ಲಿ, ಒಂದು ಅರ್ಧ ಎಕರೆನಲ್ಲಿ ಪ್ರಯೋಗ ಮಾಡಿ ನೋಡಿ. ಒಂದು ಭಾಗದಲ್ಲಿ ನಿಮ್ಮ ಹಳೆಯ ಪದ್ಧತಿ ಇರ್ಲಿ, ಇನ್ನೊಂದು ಭಾಗದಲ್ಲಿ ಈ ಹೊಸ ಮಿಶ್ರಣದ ಪದ್ಧತಿ ಇರ್ಲಿ. ಎರಡರ ವ್ಯತ್ಯಾಸವನ್ನು ನಿಮ್ಮ ಕಣ್ಣಾರೆ ನೋಡಿ. ಬೆಳೆಯ ಬೆಳವಣಿಗೆ, ಮಣ್ಣಿನ ಮೃದುತ್ವ, ನೀರಿನ ಅವಶ್ಯಕತೆ ಎಲ್ಲವನ್ನೂ ಗಮನಿಸಿ. ಆಗ ನಿಮಗೆ ಇದರ ಶಕ್ತಿಯ ಅರಿವಾಗುತ್ತದೆ. ಆಮೇಲೆ ಈ ಬದಲಾವಣೆಗೆ ನೀವೇ ರಾಯಭಾರಿಗಳಾಗುತ್ತೀರಿ.